ಎಲ್ಲರಿಗೂ ನಮಸ್ಕಾರ. ಈಗ ಎಲ್ಲರಿಗೂ ತಿಳಿದಿರುವ ವಿಷಯವೆಂದರೆ ಸೌಜನ್ಯ ಕೇಸ್. ಅವಳು 2012ರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಧರ್ಮಸ್ಥಳ ಬಳಿಯ ಉಜಿರೆಯ SDM ಕಾಲೇಜಿನ ವಿದ್ಯಾರ್ಥಿನಿಯಾಗಿದ್ಲು. 17 ವರ್ಷದ ಸೌಜನ್ಯ, ಅವಳ ತಾಯಿ ಕುಸುಮಾವತಿ. ಅವಳ ಸ್ವಭಾವ ಎಂಥದಂದರೆ ಅವಳು ಎಲ್ಲರನ್ನೂ ನಗುನಗುತ್ತಾ ಮಾತಾಡಿಸ್ತಾಳೆ. ಹಾಗೆ ಅವಳಿಗೆ ದೇವರ ಮೇಲೆ ಅಪಾರ ನಂಬಿಕೆಯನ್ನು ಇಟ್ಟುಕೊಂಡವಳು. ಅವಳು ದೈವದ ಸ್ವರೂಪದವಳು. ಇಂತಹ ಸೌಜನ್ಯಾಳಿಗೆ ಅನ್ಯಾಯವಾದರೆ ದೇವರು ಅವರನ್ನು ಕ್ಷಮಿಸುತ್ತಾನೆಯೇ? ಸಾಧ್ಯವೇ ಇಲ್ಲ. ಅವರಿಗೆ ತಕ್ಕ ಶಿಕ್ಷೆಯು ಆಗಲೇಬೇಕು. ಹಾಗೆ ಅವರ ತಾಯಿಯಾದ ಕುಸುಮಾವತಿಯವರು ಕೂಡ ಇಂದಿನವರೆಗೂ ಹೋರಾಟ ಮಾಡುತ್ತಲೇ ಇದ್ದಾರೆ. ಅವರಿಗೆ ನ್ಯಾಯ ಸಿಗುವ ಸುಳಿವು ಇಂದು ಬಂದಿದೆ. ಅವರ ಮಗಳಿಗೆ ಆದ ಅನ್ಯಾಯವು ಯಾರಿಗೂ ಕೂಡ ಆಗಬಾರದು. ಅವಳ ತಂದೆ ತಾಯಿ ಅದೆಷ್ಟು ನೋವನ್ನು ಅನುಭವಿಸಿರಬಹುದು, ಅವರಿಗೆ ಮಾತ್ರ ಗೊತ್ತು. ಆ ನೋವು ಈಗ ಮರೆಮಾಚುತ್ತಿದೆ, ಏಕೆಂದರೆ ಅವರ ಮಗಳಿಗೆ ನ್ಯಾಯ ಸಿಗುವ ಹಾಗಿದೆ. ಹಾಗೆ ಆ ನ್ಯಾಯಕ್ಕೆ ಬೇಕಾದ ಎಲ್ಲ ಸಾಕ್ಷಿಗಳನ್ನು ಕಂಡುಹಿಡಿಯಲು ಈಗ SIT ರಚನೆಯನ್ನು ಮಾಡಿ ತನಿಖೆಗೆ ಒಳಪಡಿಸಿದ್ದಾರೆ. ಒಂದೊಂದಾಗಿಯೇ ಎಲ್ಲ ಸಾಕ್ಷಿಗಳು ಹೊರಬರುತ್ತಿದೆ. ಇವೆಲ್ಲ ಸಾಕ್ಷಿಗಳನ್ನು ಪರಿಶೀಲಿಸಿ ನೋಡಿದಾಗ ನಮ್ಮ ಸೌಜನ್ಯಾಳಿಗೆ ನ್ಯಾಯ ಸಿಗುವುದು ಖಚಿತವಾಗಿದೆ. ಇಂತಹ ಸಮಯದಲ್ಲಿ ನಾವೆಲ್ಲರೂ ಸೇರಿ ಬೆಂಬಲಿಸಿದರೆ ನಮ್ಮ ಸೌಜನ್ಯಾಳಿಗೆ ನ್ಯಾಯ ಸಿಗುವುದು ಖಂಡಿತ. ಅವಳು ಆ ಸಮಯದಲ್ಲಿ ಎಷ್ಟು ನೋವನ್ನು ಅನುಭವಿಸಿರಬಹುದು. ಇಂತಹ ಕಷ್ಟ ಯಾರಿಗೂ ಕೂಡ ಬರಬಾರದು. ಇದನ್ನು ತಡೆಯಲು ಸರಕಾರ ಅದೆಷ್ಟೋ ಕಾಯ್ದೆಗಳನ್ನು ಜಾರಿಗೆ ಮಾಡುತ್ತಿದ್ದಾರೆ. ಹಾಗೆ 2012ರಿಂದ 2025ರವರೆಗೆ ಹೋರಾಟ ಮಾಡುತ್ತಲೇ ಬಂದಿರುವ ವ್ಯಕ್ತಿಗಳಿಗೆ ಒಂದು ಮೆಚ್ಚುಗೆಯನ್ನು ಸಲ್ಲಿಸಲೇಬೇಕು. ಅವರಿಗೆ ಎಷ್ಟು ಖುಷಿಯಾಗಿರಬಹುದು ಸೌಜನ್ಯಾಳಿಗೆ ಇಂದು ನ್ಯಾಯ ಸಿಗುವುದೆಂದರೆ. ಅವರು ಸತತವಾಗಿ ಹೋರಾಡುತ್ತಲೇ ಬಂದಿರುವುದು. ಸೌಜನ್ಯಾಳಿಗೆ ನ್ಯಾಯ ಸಿಗುತ್ತದೆ ಎಂಬ ಭರವಸೆಯಿಂದ ಬಂದಿದ್ದಾರೆ. ಹಾಗೆ ಮಹೇಶ್ ಶೆಟ್ಟಿ ತಿಮ್ರೋಡಿಯವರು 2012ರಲ್ಲಿ ಆದ ಘಟನೆಯಿಂದ ಇಂದಿನವರೆಗೂ ಕೂಡ ಹೋರಾಟ ಮಾಡುತ್ತಲೇ ಬಂದಿದ್ದಾರೆ. ಅವರ ನೇತೃತ್ವದಲ್ಲಿ ಎಲ್ಲರೂ ಕೂಡ ಹೋರಾಟ ಮಾಡುತ್ತಿದ್ದಾರೆ. ಎಲ್ಲರಿಗೂ ಕೂಡ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತೇವೆ. ಹಾಗೆ ಅವರ ಜೊತೆ ಕೈಗೂಡಿಸಿ ನಿಲ್ಲೋಣ, ಅವರನ್ನು ಬೆಂಬಲಿಸೋಣ. ಹಾಗೆ ಸೌಜನ್ಯಾಳು ನಮ್ಮ ಮನೆಯ ಮಗಳಂತೆ ಭಾವಿಸಿ ಅವಳಿಗೆ ನ್ಯಾಯ ಸಿಗುವ ನಿಟ್ಟಿನಲ್ಲಿ ಹೋರಾಟ ಮಾಡೋಣ.